ಪ್ರಿಯ ವೀಕ್ಷಕ ಸ್ನೇಹಿತರೆ, ನಮಸ್ಕಾರ. ನೀವು ಸೋಷಿಯಲ್ ಮೀಡಿಯಾ ಬಳಕೆದಾರರ? ನಿಮ್ಮಲ್ಲಿ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಇತರ ಸೋಷಿಯಲ್ ಮೀಡಿಯಾ ಖಾತೆಗಳಿವೆಯಾ? ನೀವು ಪ್ರತಿನಿತ್ಯ ಅದರಲ್ಲಿ ನಿಮ್ಮ ಅಪ್ಡೇಟ್ಗಳನ್ನು, ನಿಮ್ಮ ಪೋಸ್ಟ್ಗಳನ್ನು, ನಿಮ್ಮ ಫೋಟೋಗಳನ್ನು ಹಾಕ್ತಾ ಇದ್ದೀರಾ? ಹಾಗಾದರೆ ನಿಮಗೊಂದು ಭಯಾನಕವಾದಂಥ ಸತ್ಯವನ್ನ ನಾನಿವತ್ತು ಹೇಳ್ತೀನಿ. ಎಸ್, ನಮಗ್ ಗೊತ್ತು ನೀವು ಸೋಷಿಯಲ್ ಮೀಡಿಯಾದಲ್ಲಿ ಹೆಚ್ಚು ಕಾಲ ಕಳೀತೀರಿ ಎಂದು. ಆದರೆ ಸೋಷಿಯಲ್ ಮೀಡಿಯಾ ಜಗತ್ತು ಎಷ್ಟು ಬದಲಾಗಿದೆ ಎಂದು ಈ ವಿಡಿಯೋವನ್ನ ಪೂರ್ತಿ ನೋಡಿದ್ರೆ ನಿಮಗೆ ಗೊತ್ತಾಗೋದು. ನಾವಿವತ್ತು ನೀವು ಸೋಷಿಯಲ್ ಮೀಡಿಯಾದಲ್ಲಿ ಮೈತುಂಬ ಉಡುಗೆ ತೊಟ್ಟು ಅಪ್ಲೋಡ್ ಮಾಡಿದ ಫೋಟೋವನ್ನೇ ಎಐ ತಂತ್ರಜ್ಞಾನ ಬಳಸಿ ಬೆತ್ತಲೆಗೊಳಿಸಿ ಅದೇ ಫೋಟೋವನ್ನ ನಿಮಗೆ ಕಳಿಸಿ ಬ್ಲ್ಯಾಕ್ ಮೇಲ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ ಖತರ್ನಾಕ್ ಹ್ಯಾಕರ್ಸ್. ನಿಮ್ಮನ್ನ ಬ್ಲ್ಯಾಕ್ ಮೇಲ್ ಮಾಡಿ ನಿಮ್ಮಲ್ಲಿರೋ ಹಣ ದೋಚೋದು ಮಾತ್ರವಲ್ಲ, ನಿಮ್ಮ ಜೀವನವನ್ನೇ ಅಂತ್ಯಗೊಳಿಸುವುದರ ಮಟ್ಟಿಗೆ ಈ ಫೇಕ್ ಆನ್ಲೈನ್ ಜಾಲ ನಿಮ್ಮನ್ನ ದೂಡ್ತಿದೆ. ಅಂದ ಹಾಗೆ ಈ ಮೋಸಗಾರರ ಜಾಲದ ನಿಜವಾದ ಟಾರ್ಗೆಟ್ ಯಾರು ಗೊತ್ತಾ? ಅಫ್ಕೋರ್ಸ್ ಅದು ನೀವೇ. ಎಸ್, ನಾನು ನಿಜ ಹೇಳ್ತಾ ಇದ್ದೀನಿ. ಈ ಆನ್ಲೈನ್ ದರೋಡೆಕೋರರ ಕಣ್ಣಿಗೆ ಒಂದು ಬಾರಿ ನಿಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ ಬಿತ್ತು ಅಂದ್ರೆ ಅವರ ಮುಂದಿನ ಟಾರ್ಗೆಟ್ ಪಕ್ಕಾ ನೀವೇ ಆಗ್ತೀರಾ. ಅದರಲ್ಲೂ ಕಾಲೇಜಿಗೆ ಹೋಗುವ ಹುಡುಗಿಯರು, IT ಬಿಟಿಯಲ್ಲಿ ಕೆಲಸ ಮಾಡುವ ಹೆಂಗಸರೇ ಇವರಿಗೆ ಸುಲಭದ ತುತ್ತು.
ಹಾಗಾದ್ರೆ ಈ ಸಮಸ್ಯೆಯಿಂದ ಪಾರೋಗೋದು ಹೇಗೆ ಗೊತ್ತಾ? ಮೊದಲು ನಿಮ್ಮ ಸೋಷಿಯಲ್ ಮೀಡಿಯಾ ಖಾತೆಯನ್ನ ಲಾಕ್ ಮಾಡ್ಕೊಳ್ಳಿ. ಈಗಲೇ ನಿಮ್ಮ ಫೇಸ್ಬುಕ್ ಖಾತೆಗೆ ತೆರಳಿ ನಿಮ್ಮ ಪ್ರೊಫೈಲ್ ಪಕ್ಕದಲ್ಲಿರುವ ಮೂರು ಚುಕ್ಕಿಯನ್ನು ಕ್ಲಿಕ್ ಮಾಡಿ. ಅಲ್ಲೇ ಇರುವ ಅಕೌಂಟ್ ಲಾಕ್ ಆಪ್ಷನ್ ಅನ್ನು ಕ್ಲಿಕ್ ಮಾಡಿ. ಜೊತೆಗೆ ಇನ್ಸ್ಟಾಗ್ರಾಮ್ ಖಾತೆಗೂ ಹೋಗಿ ನಿಮ್ಮ ಅಕೌಂಟ್ ಪಬ್ಲಿಕ್ ಇದೆಯಾ ಅಥವಾ ಪ್ರೈವೇಟ್ ಇದೆಯಾ ಎಂದು ಈ ಕೂಡಲೇ ಚೆಕ್ ಮಾಡಿ. ಒಂದು ವೇಳೆ ಪಬ್ಲಿಕ್ ಪ್ರೊಫೈಲ್ ಹೊಂದಿದಲ್ಲಿ ತಕ್ಷಣವೇ ಪ್ರೈವೇಟ್ ಆಗಿ ಬದಲಾಯಿಸಿಕೊಳ್ಳೋದು ಉತ್ತಮ. ಸೈಬರ್ ಕ್ರೈಮ್ ಪೊಲೀಸರಿಗೆ ದೂರು ನೀಡುವುದು ಹೇಗೆ? ಒಂದು ವೇಳೆ ಯಾರಾದರೂ ನಿಮ್ಮ ಫೇಕ್ ಫೋಟೋವನ್ನ ಬಳಸಿ ಬ್ಲ್ಯಾಕ್ ಮೇಲ್ ಮಾಡಲು ಪ್ರಯತ್ನಿಸಿದ್ರೆ ತಕ್ಷಣವೇ ಇಲ್ಲಿ ತೋರಿಸಿರೋ ವೆಬ್ಸೈಟ್ಗೆ ತೆರಳಿ ನಿಮ್ಮ ಒರಿಜಿನಲ್ ಫೋಟೋ ಮತ್ತು ಫೇಕ್ ಫೋಟೋ ಎರಡನ್ನು ಅಪ್ಲೋಡ್ ಮಾಡಿ ದೂರು ಸಲ್ಲಿಸಿ. ಜೊತೆಗೆ ಅಯ್ಯಯ್ಯೋ ಹೀಗಾಯ್ತಲ್ಲ ಎಂದು ಎದೆಗುಂದದೆ, ನಾಚಿಕೆನೂ ಪಡದೆ, ತಡ ಮಾಡದೆ ಸೈಬರ್ ಕ್ರೈಮ್ನಲ್ಲಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ. ಸೈಬರ್ ಪೊಲೀಸರಿಗೆ ದೂರು ಸಲ್ಲಿಸಲು 1930 ನಂಬರ್ಗೆ ಕರೆ ಮಾಡಿ. ಸಾವಿರಾರು ಫಾಲೋವರ್ಸ್, ಲಕ್ಷಾಂತರ ಲೈಕ್ಗಳು, ಫೇಮಸ್ ಆಗೋ ಹುಚ್ಚಿನಲ್ಲಿ ಸೋಷಿಯಲ್ ಮೀಡಿಯಾ ದಾಸರಾಗಿ ನೀವು ವರ್ತಿಸಿದ್ರೆ ಖಂಡಿತ ಒಂದು ದಿನ ಸಮಾಜದ ಮುಂದೆ ಬೆತ್ತಲಾಗಬೇಕಾದೀತು. ಹುಷಾರು, ಜಾಗರೂಕರಾಗಿರಿ ಅನ್ನುವ ಎಚ್ಚರಿಕೆ ಈ ಎಪಿಸೋಡ್. ಇನ್ನೊಂದು ಸ್ಟೋರಿಯೊಂದಿಗೆ ನಿಮ್ಮ ಮುಂದೆ ಮತ್ತೆ ಬರ್ತೇನೆ. ನಮಸ್ಕಾರ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.